ಬಂಗಾರಪೇಟೆ ಶಾಸಕರಾದಂಥ ಶ್ರೀಮಾನ್ S N Narayanaswamy K M. ಹೌದು, ಅವರೇ ಅವ್ರನ್ನೇ ಈಗ ಸದಸ್ಯತ್ವವನ್ನು ಪಡ್ಕೊಂಡು ಅವ್ರ ಹಾಲು ಪೂರೈಸಿದ್ರು, ಅವ್ರಿಗೆ ಬೆನಿಫಿಷರಿ ಅಕೌಂಟಿಗೆ ಪ್ರೋತ್ಸಾಹಧನ ಬರದೇ ಇದ್ರೂ ಸಹ ತಾನು ಹಾಲು ಪೂರೈ ಇದು ಮಾಡ್ಕೊಂಡು ಅವ್ರನ್ನ ಡೈರೆಕ್ಟರ್ ಅಂತ ಮಾಡ್ಕೊಂಡು ಈಗ ಡೆಲಿಗೇಟ್ ಆಗಬೇಕು ಅಂತ ಹೋಗಿರೋದು. ಅವ್ರ ಪರವಾಗಿ ನಾವು ಕೇಸ್ನ ಸಹ ಎ ಆರ್ ಆಫೀಸಲ್ಲಿ ಕೇಸ್ ದಾಖಲೆ ಮಾಡಿದ್ರಿ. ಮತ್ತು ಎಮ್ ಡಿ, ಚುನಾವಣಾಧಿಕಾರಿಗಳು, ಅಡ್ಮಿನಿಸ್ಟ್ರೇಟರು ಮತ್ತು deputy director of cooperative society verifying ಅಂದರೆ ಡೆಲಿಗೇಟ್ ಏನು ಕೊಡ್ತಾರೆ ಅದು ಸೂಕ್ತ ಇದೆಯಾ ಇಲ್ಲ ಅಂತ ಪರಿಶೀಲನೆ ಮಾಡೋದು ಡೆಪ್ಟಿ ಡೈರೆಕ್ಟ್ರು ಎಲ್ಲ ಕೊಟ್ಟಿದ್ದೀರಿ. ಅವರು ಬಂಗಾರಪೇಟೆ ಶಾಸಕರಾದಂಥ S N Narayanaswamy K ಎಮ್ರವರು ಈ ಒಂದು ಅಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೆ. ಹಾಲು ಉತ್ಪಾದಕರ ಮಹಾಮಂಡಳಿ ಚುನಾವಣೆಗಳ ಹಿನ್ನೆಲೆಯಲ್ಲಿ ಕರೆದಿದೆ. ಬಹುಶಃ ನಿಮಗೆಲ್ಲರಿಗೂ ಗೊತ್ತಿದೆ,
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಹಾಲು ಉತ್ಪಾದಕರ ಮಹಾಮಂಡಳಿ ಚುನಾವಣೆಗಳ ಹಿನ್ನೆಲೆಯಲ್ಲಿ ಮತ್ತು ಸಾಕಷ್ಟು ಹಗರಣಗಳಾಗಿದೆ ಅದು ಇದು ಅಂತೇಳಿ ಕೆಲವೊಂದು ಜನಪ್ರತಿನಿಧಿಗಳು ಪರವಾಗಿ ಮತ್ತು ಕೆಲವು ಪ್ರತಿನಿಧಿಗಳು ಆರೋಪವಾಗಿ ಒಂದೇ ಪಕ್ಷದವರು ಆರೋ ಪ್ರತ್ ಆರೋಪ ಮತ್ತು ಪ್ರತ್ಯಾರೋಪಗಳನ್ನ ಮಾಡ್ತಾ ಇರೋದು. ಬಹುಶಃ ಈ ಒಂದು ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ಹಾಲು, ಸಿಲ್ಕ್ ಅಂದರೆ ರೇಷ್ಮೆ ಮತ್ತು ಬಂಗಾರಕ್ಕೆ ಹೆಸರುವಾಸಿಯಾಗಿತ್ತು. ಆದರೆ ಈಗ ಬಂಗಾರ ಹೋಯಿತು, ರೇಷ್ಮೆ ಮತ್ತು ಹಾಲು ಎಲ್ಲ ಒಂದು ಸ್ವಲ್ಪ ಮಟ್ಟಿಗಿದೆ. ಈ ಹಾಲಿನ ಉತ್ಪಾದನೆಯಿಂದ ಸಾಕಷ್ಟು ಕೋಲಾರ ಜಿಲ್ಲೆ ಅಂತಲ್ಲ, ಇಡೀ ರಾಜ್ಯದಲ್ಲೇ ಹೆಣ್ಮಕ್ಕಳು ಹಾಲನ್ನ ಉತ್ಪಾದನೆ ಮಾಡಿ ಅವರ ಜೀವನೋಪಾಯಕ್ಕೆ ಇದೊಂದು ಅವಿಭಾಜ್ಯವಾದ ಅಂಗ ಆಗಿ, ಅಂದರೆ ಇನ್ಕಮ್ ಅಲ್ಲಿಂದ ಏನು ಬರ್ತಾ ಇದೆ ಅದನ್ನು ಉಪಯೋಗಿಸ್ಕೊಂಡು ಅವರ ಮಕ್ಕಳ ಭವಿಷ್ಯನಾಗಿರ್ಬೋದು, ಅವರ ಕುಟುಂಬದ ಪೋಷಣೆಗೋಸ್ಕರ ಇದು ಮಾಡ್ತಾ ಇದ್ದಾರೆ. ಬಹುಶಃ ಹಾಲು ಉತ್ಪಾದನೆಯಲ್ಲಿ ಇಡೀ ಪ್ರಪಂಚದಲ್ಲಿ ಅಂದರೆ ಕರ್ನಾಟಕ ರಾಜ್ಯದ ಮಹಾ ಹಾಲು ಉತ್ಪಾದನಾ ಕೇಂದ್ರಗಳೇನಿದೆ ಹೆಸರುವಾಸಿಯಾಗಿದೆ. ಈಗಾಗಲೇ ಸೈನಿಕರಿಗೂ ಮತ್ತು ತಿರುಪತಿಯ ಬಾಲಾಜಿ ದೇವಸ್ಥಾನಕ್ಕೂ ಸಹ ನಮ್ಮಿಂದನೇ ಒಂದು ತುಪ್ಪ ಮತ್ತು ಇದೆಲ್ಲ ಹೋಗಿದೆ. ಆದರೆ ಈ ಹಿಂದೆ ಕೆಲವೊಂದು ಸರ್ಕಾರಗಳಿದ್ದಾಗ ಬೇರೆ ಬೇರೆ ಅವ್ಯವಹಾರಗಳಾಗಿ ಅದಕ್ಕೆ ಬೇರೆ ಬೇರೆ ಉತ್ಪನ್ನಗಳನ್ನ ಸೇರಿಸಿ ಹಗರಣ ಮಾಡಿದಂತ ಬಂದಿದೆ. ಆದ ಅದಾದ ನಂತರ ಎಚ್ಚೆತ್ತುಕೊಂಡಂಥ ಸರ್ಕಾರ ನಮ್ಮ ಹಾಲು ಉತ್ಪಾದಕರು ಅಂದರೆ ಕೋಲಾರ ಜಿಲ್ಲೆಯ ಮಹಾಮಂಡಳಿಯಿಂದ ಅಲ್ಲಿಗೆ ತುಪ್ಪನ ಸರಬರಾಜು ಮಾಡ್ತಾಯಿದ್ದಾರೆ. ಈಗಿರೋಂಥ ಒಂದು ಏನು ಮಹಾಮಂಡಳಿಯಿಂದ ಚುನಾವಣೆ ನಡಿಬೇಕು, ಇದಕ್ಕೆ ಸಾಕಷ್ಟು ಜನ ಅಂದರೆ ಚುನಾವಣೆಗಳ ಸಂದರ್ಭದಲ್ಲಿ ಎಲ್ಲರನ್ನೂ ಸಹ ಆಕಾಂಕ್ಷಿಗಳಾಗ್ತಾರೆ. ಅಂದರೆ ಆಕಾಂಕ್ಷಿಗಳಾಗಬೇಕಂತ ಸಂದರ್ಭಗಳಲ್ಲಿ ಅವ್ರಿಗೊಂದು ಕೆಲವೊಂದು ಅರ್ಹತೆಗಳಿರ್ತದೆ. ಯಾವುದೋ ಒಂದು ಚುನಾವಣೆ ಸಮ ಸ್ಪರ್ಧೆ ಮಾಡಬೇಕಾದಲ್ಲಿ ಅರ್ಹತೆಗಳಿರ್ತದೆ. ಈಗ ಎಲ್ಲ ತಾಲೂಕಲ್ಲೂ ಸಹ ಈಗ ಬೈಫರ್ಕೇಷನ್ ಆದ ನಂತರ ಅಂದರೆ ಬಂಗಾರಪೇಟೆಯಲ್ಲಿ ಮೊದಲಿಗೆ ಬಂಗಾರಪೇಟೆ ಮತ್ತು ಬೇತಮಂಗಲ ಎರಡೂ ಸೇರಿ ಸಹ ಒಂದು ಅಭ್ಯರ್ಥಿನ ಆಯ್ಕೆ ಮಾಡ್ತಾಯಿದ್ರು. ಆದರೆ ಎರಡು ತಾಲೂಕುಗಳಾಗಿ ವಿಭಜನೆ ಆದಂಥ ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ತಾಲೂಕು ವಿಭಜನೆ ಆದ ನಂತರ ಕೆ ಜಿ ಎಫ್ಗೆ ಸಪ್ರೇಟಾಗಿ ಒಂದು ಸ್ಥಾನನ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಬಂಗಾರಪೇಟೆಗೂ ಸಹ ಒಂದು ಡೈರೆಕ್ಟರ್ ಸ್ಥಾನಕ್ಕೆ ಚುನಾವಣೆ ನಿಗದಿ ಮಾಡಿದರು. ಈ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾಗಲಿ ಅಥವಾ ಹಾಲು ಉತ್ಪಾದಕರ ಏನು ನೀತಿ ನಿಯಮಗಳಿದೆ ಅನ್ನೋದು ವಿಚಾರವಾಗಿ ಸಾಕಷ್ಟು ಗೊಂದಲಗಳಿತ್ತು, ಅದಕ್ಕೆ ಆಯಿತು. ಅದೇ ಪ್ರಕಾರ ನಮ್ಮ ಏನು ಕೋಆಪರೇಟಿವ್ ಆ್ಯಕ್ಟ್ ಪ್ರಕಾರ ಏನಿದೆ, ಯಾವುದೇ ಒಂದು ವ್ಯಕ್ತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾದಲ್ಲಿ ಯಾವ ಒಂದು ಉತ್ಪಾದಕರ ಸಂಘ ಇದೆ, ಈಗ ಬೂದಿಕೋಟೆಯಲ್ಲಿರ್ಬೋದು, ನತ್ತಬೆಲೆ ಇರ್ಬೋದು, ಒಂದ್ಕುಂದ, ಈ ಥರ ಅಲ್ಲಲ್ಲಿ ಒಂದೊಂದು ಸಂಘಗಳಿರ್ತದೆ. ಆ ಸಂಘದ ಸದಸ್ಯತ್ವನ ಪಡ್ಕೋಬೇಕಾದ್ರೆ ಅಥವಾ ಸಂಘಕ್ಕೆ ಹಾಲು ಪೂರೈಸಬೇಕಾದ್ರೆ ಪ್ರ ಪ್ರಮುಖವಾಗಿ ಆ ಒಂದು ಸಂಘದ ವ್ಯಾಪ್ತಿಯಲ್ಲಿ ಯಾರು ಹಾಲು ಉತ್ಪಾದನೆ ಮಾಡಿ ಸಂಘಕ್ಕೆ ಸಲ್ಲಿಸಬೇಕಾಗ್ತದೆ ಅವರು ಸ್ಥಳೀಯವಾಗಿ ಆ ಹಾಲು ಉತ್ಪಾದಕರ ಸಂಘದ ಒಂದು ಸದಸ್ಯತ್ವನ ಪಡ್ಕೋಬೇಕು. ಮತ್ತು ಆ ಒಂದು ಹಾಲು ಉತ್ಪಾದಕರ ವ್ಯಾಪ್ತಿಯಲ್ಲಿ ಏನು ಬರ್ತದೆ ಅದಕ್ಕೆ ಅವರು ವೋಟರ್ ಆಗಿರ್ಬೇಕಾಗ್ತದೆ. ವೋಟರ್ ಆಗಿದ್ದರೆ ಮಾತ್ರ ಆ ಉತ್ಪಾದಕರ ಸಂಘದಿಂದ ಅವರು ಪ್ರತಿನಿಧಿಯಾಗಿ ಸ್ಪರ್ಧಿಸ್ಬೋದು ಅಥವಾ ಡೆಲಿಗೇಟ್ ಆಗ್ಬೋದು ಅಥವಾ ಕೋ ಆಪ್ಟ್ ಆಗ್ಬೋದು, ಡೈರೆಕ್ಟ್ರು ಈ ಥರ ಹಿಂಗೆ ಆಗ್ಬೋದು. ಆಮೇಲೆ ಇದರ ಜೊತೆಗೆ ಏನು ಚುನಾವಣೆಗಳಿಗೆ ಸ್ಪರ್ಧೆ ಮಾಡಬೇಕಾಗಿದ್ದಾಗ ಅಥವಾ ಇನ್ನೊಂದು ಮಾಡಬೇಕಾದಾಗ ಅಥವಾ ಒಬ್ಬ ವ್ಯಕ್ತಿನ ಸದಸ್ಯನಾಗಿ ಆಯ್ಕೆ ಮಾಡಬೇಕಂದ್ರೆ ಒಂದು ಇದೆ. ಎರಡು ಸಾವಿರದ ಈ ಒಂದು ಮರಣ, ವಜಾ, ರಾಜೀನಾಮೆ ಅಥವಾ ಇತರೆ ಯಾವುದೇ ಕಾರಣದಿಂದ ಆಡಳಿತ ಮಂಡಳಿಯಲ್ಲಿ ಯಾವುದನ್ನ ಅಭ್ಯರ್ಥಿಯ ಕೊರತೆ ಆದಲ್ಲಿ ಆವಾಗ ಚುನಾವಣೆ ಮಾಡಬೇಕಾಗುತ್ತೆ. ಅಂದರೆ ಅದು ಪೂರ್ವ ನಿಗದಿತವಾಗಿ ಎರಡೂವರೆ ವರ್ಷಕ್ಕಿಂತ ಹೆಚ್ಚಿಗೆ ಇದ್ದಾಗ ಚುನಾವಣೆ ನಡೆಸಬೇಕಾಗ್ತದೆ, ಎರಡೂವರೆ ವರ್ಷಕ್ಕಿಂತ ಕಡಿಮೆ ಇದ್ದಾಗ ಕೋಆಪ್ಟ್ ಇಂಥದ್ದೆಲ್ಲ ಮಾಡ್ಕೋಬೇಕಾಗ್ತದೆ. ಆದರೆ ಈಗ ಬಂಗಾರಪೇಟೆಯ ಒಂದು ಏನು ಒಬ್ಬ ಮಾಜಿ ಜನಪ್ರತಿನಿಧಿ ಈ ಹಿಂದೆ ಒಂದು ಎರಡು ತಿಂಗಳಲ್ಲಿ ಮಹಾಮಂಡಳಿಯಿಂದ ಸಾಕಷ್ಟು ಅವ್ಯವಹಾರ ಆಗಿದೆ, ಇದು ಸಂಬಂಧಪಟ್ಟಂಗೆ ಒಂದು ಎನ್ಕ್ವೈರಿ ಆಗಬೇಕು ಅದು ಇದು ಅಂತ ಹೇಳ್ತಾಯಿದ್ರು. ನಿಜಕ್ಕೂ ಅದು ಸ್ವಾಗತಾರ್ಹ. ಅದೇನು ದುರುಪಯೋಗ ಆಗಿದ್ದರೆ ಅದನ್ನು ಒಂದು ಎನ್ಕ್ವೈರಿ ಮಾಡಿ ಯಾರು ಹಣ ದುರುಪಯೋಗ ಮಾಡ್ಕೊಂಡಿದ್ರೆ, ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ ಅಥವಾ ರಾಜಕೀಯ ವ್ಯಕ್ತಿಗಳು ಮಾಡ್ಕೊಂಡಿದ್ದಾರೆ, ಅದನ್ನ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ನಾವು ಸಹ ಅದಕ್ಕೆ ಸಹಮತನ ತೋರ್ತೀರಿ. ಆದರೆ ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಬೇಕಂತ ಸಂದರ್ಭದಲ್ಲಿ, ಅಂದರೆ ಈ ಒಂದು ಎರಡು ತಿಂಗಳ ಹಿಂದೆ ಒಂದು ಗುಲ್ ಬಂತು, ಏನೋ ಒಂದು ಡೆಲಿಗೇಟ್ ಆಗ್ತಾಯಿದ್ದಾರೆ ಅಂತೇಳಿ ಇದು ಮಾಡಿದ್ರು. ಆ ಸಂಬಂಧಪಟ್ಟಂಗೆ ನಾನು ಮತ್ತು ಬಂಗಾರಪೇಟೆ ವ್ಯಾಪ್ತಿಯಲ್ಲಿ ಹಾಲು ಉತ್ಪಾದಕರ ಸಂಘಗಳಿಂದ ಇಡೀ ವ್ಯವಸ್ಥೆ ಏನಿದೆ ಅದಕ್ಕೆ ಹೋಗಿ ನಾವು ಈ ಥರ ಒಂದು ಯಾವುದೋ ಒಂದು ಕಂಪ್ಯೂಟ್ರೈಸ್ಡ್ ಆಗಿದೆ ಎಲ್ಲ ಬಂಗಾರಪೇಟೆ ತಾಲೂಕಲ್ಲಿ, ಆದರೆ ಒಂದು ಎರಡು ಮಾತ್ರ ಹಾಲು ಉತ್ಪಾದಕರ ಸಂಘದಲ್ಲಿ ಕಂಪ್ಯೂಟ್ರೈಸ್ ಆಗದೆ ಇರೋದ್ರಿಂದ ದಾಖಲೆಗಳನ್ನ ಮ್ಯಾನಿಪುಲೇಷನ್ ಮಾಡಿ ತಿರ್ಚ್ಕೊಂಡು ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಬದಲಾಯಿಸ್ಕೋತಾ ಇದ್ದಾರಂತ ಮಾಹಿತಿ ಬಂತು. ಆ ಸಂಬಂಧಪಟ್ಟಂಗೆ ನಾವು ಸಹ ಹೋಗಿ ದೂರೆಲ್ಲ ಕೊಟ್ಟಾಗ ಅದನ್ನು ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟ್ ಅವ್ರು ತೊಗೊಂಡ್ರು, ಬಟ್ ಆ ಬಗ್ಗೆ ಏನೂ ಕ್ರಮ ತಗೊಳ್ಳಿಲ್ಲ. ಆನಂತರ ನಾವು ಏನು ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಹತ್ರ ಒಂದು ಕ ಕೇಸನ್ನ ಒಂದು ರಾಜಪ್ಪ ಮತ್ತು ನರಸಿಂಹಪ್ಪ ಅನ್ನೋರು ಪರವಾಗಿ ನಾವು ಒಂದು ಅಲ್ಲಿ ನತ್ತಬೆಲೆ ಗ್ರಾಮದಲ್ಲಿ ಈ ಸ್ಥಳೀಯ ಶಾಸಕರಾದಂಥ ಜನಪ್ರತಿನಿಧಿ ಆದಂಥ ಒಬ್ಬ ಆದರ್ಶಪ್ರಾಯವಾಗಿರಬೇಕಂಥ ಜನಪ್ರತಿನಿಧಿ ಅಕ್ರಮಗಳನ್ನ ಮಾಡಿ ದಾಖಲೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಅವ್ರನ್ನ ಆ ಒಂದು ನತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅವ್ರನ್ನ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿಕೊಂಡಿರೋದು ತಪ್ಪು ಅಂತೇಳಿ ನಾವು ಈ ಸಂಬಂಧಪಟ್ಟಂಗೆ ಒಂದು ದೂರನ್ನ ಅಂದರೆ ಕೇಸ್ನ ದಾಖಲೆ ಮಾಡಿದ್ರಿ ಎ ಆರ್ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಹತ್ರ. ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಹತ್ರ ಕೇಸ್ ದಾಖಲೆ ಮಾಡಿದ್ರೆ ಮೂರು ದಿವಸಗಳಾದ್ರೂ ಸಹ ಆ ಕೇಸ್ನ ತಗೊಳ್ಳಿಲ್ಲ. ಆಮೇಲೆ ನಾವು ಹೋಗಿ ಮತ್ತೆ ಪ್ರಶ್ನೆ ಮಾಡಿ ಅವರಿಗೆ ಯಾರೋ ಕನ್ಸರ್ನ್ ಅವರಿದ್ದಾಗ ಇಲ್ಲ ಇಲ್ಲ ಅದು ಬೋಗಸ್ ಅಂತೆ, ಅವ್ರು ಯಾರೂ ಸೈನೇ ಮಾಡಿಲ್ಲಂತೆ, ನೀವು ಸುಳ್ಳು ದಾಖಲೆಯನ್ನು ತೊಗೊಂಡು ಬಂದು ನಮ್ಗೆ ನ್ಯಾಯಾಲಯಕ್ಕೆ ಹಾಕಿದ್ದಾರೆ ಅಂತ ಹೇಳಿದ್ರು. ನಾನು ಈ ಸಂಬಂಧಪಟ್ಟಂಗೆ ನೇರವಾಗಿ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಭೇಟಿ ಮಾಡಿ ನಾವು ಈ ಥರ ಒಂದು ಏನು ಕೇಸ್ನ ದಾಖಲು ಮಾಡಿದ್ರಿ, ಆ ಕೇಸ್ನ ದಾಖಲು ಮಾಡ್ಕೊಳ್ಳೋಕ್ಕೆ ಏನು ಫೀ ಆಗುತ್ತೆ ಅದು ಕಟ್ಟಬೇಕಾಗಿದೆ ನೀವು, ಮತ್ತು ನಿಮ್ಮ ಸಿಬ್ಬಂದಿಯವರು ಹೇಳ್ತಾ ಇದ್ದಾರೆ ಇದು ತೊಗೊಳಕ್ಕೆ ಬರೋದಿಲ್ಲ ಅಕ್ರಮ ಅಂತ ಹೇಳ್ಬಿಟ್ಟು ಸುಳ್ಳು ದಾಖಲೆ ಮಾಡಿದಂತ. ಅವ್ರು ನಾವು ಅಫಿಡವಿಟ್ ಮಾಡಿಸಿದ್ರಿ, ವೆರಿಫಿಕೇಷನ್ ಮಾಡಿ ಎಲ್ಲ ಮಾಡಿ ಕೊಟ್ಟಿರೋವಾಗ ನೀವು ಕೇಸ್ ದಾಖಲು ಮಾಡಬೇಕಾದ್ರೆ ಫೀಸ್ ಕಟ್ಟಿಸ್ಕೋಬೇಕಾದ್ರೆ ಅವ್ರನ್ನ ಬೇಕಾದ್ರೆ ಅವ್ರು ಬೇಕಾದ್ರೆ ನೋಟಿಸ್ ಕೊಟ್ಟು ಕರೆಸ್ಕೊಳ್ಳಿ ಅಂತ ಹೇಳಿದಾಗ ಇಲ್ಲ ಇಲ್ಲ ಕೇಸ್ ದಾಖಲೆ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಈ ಸಂಬಂಧಪಟ್ಟಂಗೆ ಎಲ್ಲ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳಿದಾಗ ನಾನು ಖುದ್ದಾಗಿ ಚುನಾವಣಾಧಿಕಾರಿಗಳಂಥ ಡಿ ಸಿ ಅವರನ್ನ ಭೇಟಿ ಮಾಡಿ ಈ ಥರ ನತ್ತಬೆಲೆ ಹಾಲು ಉತ್ಪಾದಕ ಸಂಘದಲ್ಲಿ ಅವ್ಯವಹಾರ ಆಗಿದೆ ಮತ್ತು ದಾಖಲೆಗಳನ್ನ ತಿರುಚಿ ತಿರುಚಿಕೊಂಡು ಈ ಥರ ಅವರ ಅನುಕೂಲಕ್ಕೆ ತಕ್ಕಂತಂಗೆ ಜನಪ್ರತಿನಿಧಿಯಿಂದ ಡೆಲಿಗೇಟ್ ಆಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಆದ್ದರಿಂದ ನೀವು ನಾವೇನು ಯಾರದೇ ಒತ್ತಡ ಇರಲಿ ಅಥವಾ ಏನೇ ಇರಲಿ, ಕಾನೂನುಬದ್ಧವಾಗಿ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅದು ಎಲ್ಲರಿಗೂ ಸಹ ಅಪ್ಲೈ ಆಗುತ್ತೆ. ಅಂದರೆ ಈಗ ಹಾಲು ಉತ್ಪಾದಕರ ಸಂಘದಲ್ಲಿ ಆ ವ್ಯಾಪ್ತಿಯಲ್ಲಿ ಯಾರಾದರೂ ಒಂದು ಒಳ್ಳೆಯ ವ್ಯಕ್ತಿ ಹಾಲು ಉತ್ಪಾದನೆ ಮಾಡ್ತಾ ಇದ್ದಾಗ ಅವ್ರನ್ನ ಸಂಘಕ್ಕೆ ಸೇರಿಸ್ಕೊಂಡಾಗ ಅದು ಒಂದು ಗೌರವ ಬರುತ್ತೆ. ಆದರೆ ಯಾರೋ ಒಬ್ಬ ಜನಪ್ರತಿನಿಧಿ ನಾನು ಅಲ್ಲಿ ಹಾಲು ಹಾಕ್ತಾ ಇದ್ದೀನಿ ಅಂತೇಳಿ ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದೆ ಅಂತ ಹೇಳಿದಾಗ ಕೇಳಿದಾಗ ಆ ದೂರನ್ನ ಕೊಟ್ಟರೆ ಮತ್ತು ಅಡ್ಮಿನಿಸ್ಟ್ರೇಟ್ರು ಮತ್ತು ಮ್ಯಾನೇಜಿಂಗ್ ಡೈರೆಕ್ಟ್ರು ಮತ್ತು ಡೆಪ್ಟಿ ಡೈರೆಕ್ಟ್ರು ಅವರೇನೇ ಈ ಡೆಲಿಗೇಷನ್ ಫಾರಮ್ಸು ಅದನ್ನೆಲ್ಲನೂ ಸಹ ವೆರಿಫಿಕೇಷನ್ ಮಾಡಿ ಏನು ಸರಿ ಇದೆಯಾ ಸರಿ ಇಲ್ವಾ, ಅವ್ರು ಡೆಲಿಗೇಟ್ ಆಗೋದಕ್ಕೆ ಅರ್ಹರಾಗಿದ್ದಾರಾ ಇಲ್ವಾ ಅನ್ನೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ಇದು ಮಾಡಿದಾಗ ಇವ್ ಮತ್ತೆ ಇವರು ಹೋಗಿ ಯಾರು ರಾಜಪ್ಪ ಮತ್ತು ನರಸಿಂಹಪ್ಪ ನ ನತ್ತಬೆಲೆ ಅವರು ಅವ್ರನ್ನ ಹೋಗಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರಿಗೆ ಹಣದ ಆಮಿಷ ಕೊಟ್ಟು ಆಮೇಲೆ ಕೇಸ್ನ ವಾಪಸ್ಸು ಮಾಡೋದ್ರಲ್ಲಿ ಪ್ರಯೋಜನ ಪಡ್ಕೊಂಡಿದ್ದಾರೆ. ಆದರೆ ನಾವು ಅದರ ಬಗ್ಗೆ ಯೋಚನೆಯೇ ಮಾಡಿಲ್ಲ. ಈ ಸಂಬಂಧಪಟ್ಟಂಗೆ ಈ ಹಿನ್ನೆಲೆಯಲ್ಲಿ ಅವರಿಗೆ ರಾಜಪ್ಪ ಮತ್ತು ನರಸಿಂಹಪ್ಪ ಏನು ಕೇಸ್ ಕೊಟ್ಟಿದ್ರು ಅವ್ರು ಎ ಆರ್ ಆಫೀಸಲ್ಲಿ ಹೋಗಿ ಕೆಲವೊಂದು ಇದು ಹೆಂಗೆ ತೊಗೊಂಡ್ರಿ ಆ ಕೇಸು ಅದು ಇದು ಅಂತೇಳಿ ಅವ್ರ ಮೇಲೂ ಸಹ ಅವರ ರಾಜಕೀಯ ಪ್ರಭಾವ ಬೀರಿ ಅವ್ರಿಗೂ ಸಹ ಹೆದರಿಕೆ ಮಾಡಿದ್ರು. ಆನಂತರ ನಾವೇನು ಮಾಡಿದ್ರಿ, ಎಲ್ಲರಿಗೂ ಸಹ ಕೊಟ್ಟು ದಾಖಲೆಗಳನ್ನೆಲ್ಲ ಕೊಟ್ಟು ಇದೆಲ್ಲ ಮಾಡಿದಾಗ ಆಮೇಲೆ ಕಾರಣಾಂತರಗಳಿಂದ ಅಂದರೆ ಅದು ಪರಿಶೀಲನೆ ವ್ಯಾಪ್ತಿಯಲ್ಲಿ ಇಟ್ಕೊಂಡಿದೆ. ಆ ಪರಿಶೀಲನೆ ವ್ಯಾಪ್ತಿಯಲ್ಲಿ ಇರುವಂಥ ಸಂದರ್ಭದಲ್ಲೂ ಸಹ ಡಿ ಡಿಗೆಲ್ಲ ಹೋಗಿ ಒಂದು ಸ್ವಲ್ಪ ಜನಪ್ರತಿನಿಧಿಗಳು ಇಲ್ಲ ನೀವು ಹೆಂಗೆ ಮಾಡ್ತೀರಿ ಹಂಗೆ ಹಿಂಗೆ ನಾನು ಮಾಡಿದ್ರೆ ನಿಂಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಒಬ್ಬ ಜನಪ್ರತಿನಿಧಿ ಆದಂಥ ವ್ಯಕ್ತಿ ಒಬ್ಬ ಆದರ್ಶಪ್ರಾಯವಾಗಿ ಇನ್ನೊಬ್ಬರಿಗೆ ಮಾರ್ಗದರ್ಶಕನಾಗಬೇಕಾದಂಥ ವ್ಯಕ್ತಿನೇ ಹೋಗಿ ಸುಳ್ಳು ದಾಖಲೆನ ಸೃಷ್ಟಿ ಮಾಡ್ಕೊಂಡು ಹಾಲು ಹಾಕದೇ ಇದ್ದಾಗೂ ಸಹ, ಅಂದರೆ ಚುನಾವಣೆ ನಡೆದಾಗ ಕೇವಲ ಹನ್ನೊಂದು ಜನನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಆದರೆ ಚುನಾವಣೆ ಆದಂಥ ಸಂದರ್ಭದಲ್ಲಿ ಅವ್ರು ಇಲ್ಲದೇ ಇರೋಂಥ ಸಂದರ್ಭದಲ್ಲಿ ಅವರು ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಬರದೇ ಇರೋಂಥ ಡೈರೆಕ್ಟರ್ಗಳು ಇದ್ದಾಗ ಅಲ್ಲಿ ಯಾರಾದರೂ ಒಬ್ಬ ಡೈರೆಕ್ಟ್ರು ಸತ್ತೋಗಿರಬೇಕು ಅಥವಾ ರಾಜೀನಾಮೆ ಕೊಟ್ಟಿರಬೇಕು ಅಥವಾ ಖಾಲಿ ಆಗಿರಬೇಕು. ಆ ಸಂದರ್ಭದಲ್ಲಿ ಮಾತ್ರ ಚುನಾವಣೆ ಮಾಡಬೇಕಾಗ್ತದೆ. ಆದರೆ ಈ ಯಾವುದೇ ಪ್ರಕ್ರಿಯೆ ಮಾಡದೆ ಇನ್ನೊಬ್ಬ ಅಡಿಷ್ನಲ್ ಆಗಿ ಜನಪ್ರತಿನಿಧಿ ಅವ್ರೇನೋ ನಮಗೆ ರಾಜಕೀಯವಾಗಿ ನಮಗೆ ಪ್ರಯ ಇದು ಪ್ರಯೋಜನ ಆಗ್ತಾರೆ ಅಂತೇಳಿ ಆ ಜನಪ್ರತಿನಿಧಿ ಪ್ರ ಇದು ಮಾಡಿದಾಗ ಅವ್ರನ್ನ ಹೆಸರನ್ನ ಸೇಮ್ ನೇಮಕ ಮಾಡ್ಕೊಂಡು ಅವ್ರನ್ನೂ ಸಹ ಒಬ್ಬ ಡೈರೆಕ್ಟರ್ ಅಂತ ಮಾಡ್ಕೊಂಡ್ರು. ಆದರೆ ಈ ಡೈರೆಕ್ಟರ್ ಅಂತ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಇದನ್ನು ಅಪ್ರೂವಲ್ಗೆ ಆದರೂ ಕಳಿಸ್ಬೇಕಾಗ್ತದೆ. ಈ ಥರ ನಾವು ಜನಪ್ರತಿನಿಧಿ ಒಬ್ಬ ಡೈರೆಕ್ಟರ್ನಾಗಿ ನೇಮಕ ಮಾಡ್ಕೊಂಡಿದ್ರೆ ಅವ್ರಿಗೆ ಅಪ್ರೂವಲ್ ಆಗಿ ಕೊಡಿ ಅಂತ ಹೇಳ್ಬಿಟ್ಟು ಕಳಿಸ್ಬೇಕಾಗ್ತದೆ. ಆ ವ್ಯವಸ್ಥೆನೂ ಸಹ ಆಗಿರೋದಿಲ್ಲ. ಮತ್ತು ನೂರ ಎಂಬತ್ತು ದಿವಸ ಒಬ್ಬ ಡೈರೆಕ್ಟರ್ ಆಗಬೇಕಾ, ಇದು ಏನು ಹಾಲು ಉತ್ಪಾದಕ್ಕೆ ಶೇರ್ ತೊಗೊಳೋದಕ್ಕಾಗಲಿ ಅಥವಾ ಇನ್ನೊಂದಕ್ಕಾಗಲಿ ನಾವು ಶೇರ್ನ ತೊಗೋಬೇಕಂತ ಹೇಳಿದಾಗ ಅವರು ಆ ಸ್ಥಳದ ವ್ಯಕ್ತಿ ಆಗಿರಬೇಕು. ನೂರ ಎಂಬತ್ತು ದಿನಗಳ ಕಾಲ ಅವರು ಹಾಲು ಆ ಸಂಘಕ್ಕೆ ಪೂರೈಕೆ ಮಾಡಿರಬೇಕು. ಅದು ಯಾವುದೂ ಮಾಡದೆ ಮತ್ತು ಸರ್ಕಾರದಿಂದ ಬರುವಂಥ ಒಂದು ಐದು ರೂಪಾಯಿ ಬೆನಿಫಿಷರಿ ಅಕೌಂಟ್ ಏನು ಬರ್ತದೆ ಪ್ರೋತ್ಸಾಹಧನ, ಅದನ್ನಾದರೂ ಪಡ್ಕೊಂಡಿರ್ಬೇಕು. ಆದರೆ ನಾಲ್ಕು ವರ್ಷದ ಆಡಿಟ್ ನಾವು ತೊಗೊಂಡಿದ್ರಿ, ಈ ಒಂದು ನೂರ ಎಂಬತ್ತು ದಿವಸ ಹಾಲು ಪೂರೈಸಿದ್ದಕ್ಕಾಗಲಿ ಅಥವಾ ಅವ್ರಿಗೆ ಹಾಲಿಗೆ ಪ್ರೋತ್ಸಾಹಧನ ಕೊಟ್ಟಿರೋದಕ್ಕಾಗಲಿ ಯಾವುದೇ ಸಹ ದಾಖಲೆ ಇಲ್ಲ. ಆದರೆ ಅವರ ಒಂದು ಏನು ಕೈ ಬರಹದಲ್ಲಿ ತಿದ್ಕೋಬೋದು, ನಾವೇನೋ ಮಾಡ್ಕೋಬೋದು, ಕಂಪ್ಯೂಟರೈಸ್ಡ್ ಇಲ್ಲ ಅಂತೇಳಿ ಈ ದಾಖಲೆಗಳೆಲ್ಲ ಸೇರಿಸ್ಕೊಂಡು ಅಲ್ಲಿ ಅವರ ಪ್ರಭಾವ ಬೀರ್ಕೊಂಡು ಇದು ಒಂದು ಮಾಡಿದ್ರಿ. ಮತ್ತು ಈಗ ಈ ಒಂದು ಡೆಲಿಗೇಷನ್ ಏನು ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಮೊದಲು ಅಲ್ಲಿ ಮಾರ್ಕಂಡೇಗೌಡ ಅನ್ನೋರು ಸಹ ಒಂದು ಡೆಲಿಗೇಟ್ ಆಗಬೇಕು ಅಂತ ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ಸ್ಥಳೀಯ ಸಬ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಅನ್ನೋರನ್ನ ಬಳಸ್ಕೊಂಡು ಒಬ್ಬ ಏನು ಡೈರೆಕ್ಟರ್ ಒಬ್ಬರಿದ್ರು ನಾರಾಯಣಪ್ಪ ಅನ್ನೋರನ್ನ ಪೊಲೀಸ್ ಸ್ಟೇಷನಲ್ಲಿ, ಬೂದಿಕೋಟೆ ಪೊಲೀಸ್ ಸ್ಟೇಷನಲ್ಲಿ ಕರ್ಕೊಂಡೋಗಿ ಅವ್ರನ್ನ ಕೂರಿಸಿ ಆ ಒಂದು ಚುನಾವಣೆ ಪ್ರಕ್ರಿಯೆ ನಡೆಯುವಂಥ ಸಂದರ್ಭದಲ್ಲಿ ಅವರು ಆಬ್ಸೆಂಟ್ ಆಗೋ ರೀತಿಯಲ್ಲಿ ಮಾಡಿಕೊಂಡು ಆ ಭಾನುಪ್ರಕಾಶ್ ಅಂತ ಒಬ್ಬರು ಸೂಪರ್ವೈಸರ್ನ ಬಳಸ್ಕೊಂಡು ಅದನ್ನ ಮಾಡಿ ಇವರು ಚುನಾವಣೆ ಪ್ರಕ್ರಿಯೆಯಿಂದ ಸ್ಥಳೀಯ ಜನಪ್ರತಿನಿಧಿ ಅವ್ರನ್ನ ತಪ್ಪಿಸಿ ಆರು ಆರು ಈಕ್ವಲ್ ಬಂತು. ಈಕ್ವಲ್ ಬಂದಂಥ ಸಂದರ್ಭದಲ್ಲಿ ಈ ಭಾನುಪ್ರಕಾಶ್ ಸೂಪರ್ವೈಸರ್ನ ಅವ್ರನ್ನ ಹೆದರಿಸಿ ನಿಮಗೆ ತೊಂದರೆ ಮಾಡ್ತೀನಿ ಅದು ಇದು ಅಂತೆಲ್ಲ ಇದು ಮಾಡಿ ಅವ್ರ ಕಡೆಯಿಂದ ಓಟ್ ಹಾಕಿಸ್ಕೊಂಡಿದ್ದಾರೆ. ಅದು ನಾವು ಯೋಚನೆ ಮಾಡಲ್ಲ. ಆದರೆ ಏನು ಸ್ಪರ್ಧೆ ಮಾಡಬೇಕಾಗತ್ತೆ ಅಥವಾ ಇನ್ನೊಂದು ಮಾಡಬೇಕಾಗತ್ತೆ ಅದನ್ನ ಸ್ಪೋರ್ಟಿವ್ ಆಗಿ ತೊಗೊಂಡು ಈಗ ಅವ್ರಿಗೆ ಬೆಂಬಲ ಇದ್ದರೆ ಅವರಿಗೆ ಡೆಲಿಗೇಟ್ ಆಗ್ತಾರೆ ಅಥವಾ ಇನ್ನೊಬ್ಬರು ಬೇಕಾದರೆ ಡೆಲಿಗೇಟ್ ಆಗಲಿ ಅಥವಾ ಇನ್ನೊಂದಾಗಲಿ. ಆ ನಂತರ ಇದೆಲ್ಲ ಆದ ನಂತರ ನಾನು ಮತ್ತು ಈಗ ಡೆಲಿಗೇಟ್ ಆಗಿ ಬಿ ಎಂ ವೆಂಕಟೇಶ್ ಹುನ್ಕುಂದ ಅವರು ಡೆಲಿಗೇಟ್ ಆಗಿದ್ದಾರೆ. ಆದ್ದರಿಂದ ಈ ಒಂದು ಎಲ್ಲ ಪ್ರಕ್ರಿಯೆಗಳು ಸಹ ಬೋಗಸ್ ಇದೆ. ಮತ್ತು ಅಧಿಕಾರಿಗಳ ಮೇಲೆ ಅಂದರೆ ಈಗ ಅವರದೇ ಸರ್ಕಾರ ಇರೋ ಕಾರಣದಿಂದಾಗಿ ಯಾವುದೇ ಅಧಿಕಾರಿನ ಏನು ಬೇಕಾದರೂ ಅವರು ಮ ಹೊಲಿಸ್ಕೋಬೋದು ಅಥವಾ ಬೆದರಿಸ್ಕೊಂಡು ತನ್ನ ಪರವಾಗಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಂದರೆ ಈ ಸ ಈ ಒಂದು ಬೆದರಿಕೆಗಳಿಗಾಗಲಿ ಅಥವಾ ಇನ್ನೊಂದಕ್ಕಾಗಲಿ ಯಾವುದೇ ಅಧಿಕಾರಿಗಳೇನನ್ನ ಮಾಡಿದ್ರೆ ಪಕ್ಷಾತೀತವಾಗಿ ಎಲ್ಲ ಕೋಲಾರ ಜಿಲ್ಲೆಯಲ್ಲಂತ ಯಾವ್ಯಾವ ಒಂದು ತಾಲೂಕುಗಳಲ್ಲಿ ಬರ್ತದೆ ಆ ಎಲ್ಲ ಹಾಲು ಉತ್ಪಾದಕರ ಸಂಘಗಳ ಡೈರೆಕ್ಟರ್ಗಳನ್ನ ಮತ್ತು ಇವ್ರನ್ನೆಲ್ಲ ಸೇರಿ ಒಂದು ಅಧಿಕಾರಿಗಳ ವಿರುದ್ಧನೂ ಸಹ ಪ್ರತಿಭಟನೆ ಮಾಡಬೇಕಾಗ್ತದೆ. ಆದ್ದರಿಂದ ಈ ಹಿನ್ನೆಲೆಯಲ್ಲಿ ಒಬ್ಬ ಆದರ್ಶವಾಗಿರ್ಬೇಕಂತ ವ್ಯಕ್ತಿನೇ ಆ ಇಷ್ಟು ದಿವಸ ಬೇರೆ ಬೇರೆ ಒಂದು ಹಗರಣಗಳಲ್ಲಿ, ಅಂದರೆ ಜಮೀನು ವಿಚಾರಗಳಲ್ಲಿ ಅಥವಾ ಧಮಕಿ ಹಾಕಿದ ವಿಚಾರಗಳಲ್ಲಿ, ಯಾವುದೇ ಒಂದು ಜಾತಿ ಸಂಘರ್ಷಗಳು ಇಂಥದ್ದೆಲ್ಲ ಹುಟ್ಟು ಮಾಡ್ಕೊಂಡು ಇದೆಲ್ಲ ಮಾಡ್ಕೊಂಡು ಹೋದರು. ಅಪಾರ್ಟ್ ಫ್ರಮ್ ಅದು ಹೋಗಲಿ, ಆದರೆ ಒಂದು ಕೋಆಪ್ರೇಟಿವ್ ಅಂತಂದರೆ ಒಂದು ಮಾದರಿ ಆಗುವಂಥದ್ದು. ಸಹಕಾರ ಸಂಘಗಳಲ್ಲೂ ಸಹ ಈ ರೀತಿಯಲ್ಲಿ ಅವ್ಯವಹಾರಗಳನ್ನ ಮಾಡಿಕೊಂಡು ಅವರು ಮಾದರಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಯಾವುದೂ ಇರೋದಿಲ್ಲ. ಆದ್ದರಿಂದ ಈ ಪತ್ರಿಕಾ ಮಾಧ್ಯಮ ಈಗೇನು ನಾವು ಪತ್ರಿಕೆಗಳಲ್ಲಾಗಲಿ ಅಥವಾ ಇನ್ನೊಂದಾಗಲಿ ಬಿಂಬಿಸ್ತೀರಿ, ಅದನ್ನು ನೀವು ಪತ್ರಿಕೆಯವರು ಎಫೆಕ್ಟಿವ್ ಆಗಿ ಇದು ಮಾಡಿದಾಗ ಇನ್ನೊಬ್ಬ ಜನಪ್ರತಿನಿಧಿ ಸಹ ನಾನು ಈ ಥರ ಹಿಂಗೆ ಮಾಡ್ತಾ ಇದ್ದೀನಿ, ನಾಲ್ಕು ಜನ ನನ್ನ ಸಾರ್ವಜನಿಕವಾಗಿ ಅವಹೇಳನ ಮಾಡ್ತಾರೆ, ಹೀಯಾಳಿಸ್ತಾರೆ ಅನ್ನೋದು ಮನಸ್ಸಿಗೆ ಬಂದು ಈ ಥರ ಒಂದು ಅವ್ಯವಹಾರಗಳಲ್ಲಿ ಭಾಗಿಯಾಗದೆ, ದಾಖಲೆಗಳನ್ನ ತಿರ್ಚೋದ್ರಲ್ಲಿ ಪ್ರಯತ್ನ ಮಾಡದೆ ಒಂದು ಸಭ್ಯ ರೀತಿಯಲ್ಲಿ ನಡ್ಕೊಂಡು ಅವರು ಇಲ್ಲ ಅಂತ ಹೇಳಿದ್ರೆ ಅವರೇ ಒಂದು ಜನಪ್ರತಿನಿಧಿ ಆಗಿರೋಂಥ ಯಾವುದೋ ಒಬ್ಬ ಡೆಲಿಗೇಟ್ ಇರ್ತಾರೆ, ಅವರಿಗೆ ಚುನಾವಣೆ ಇದು ಕೊಟ್ಬಿಟ್ಟು ನಿಲ್ಲಿಸಿ ಅವರ ಅಭ್ಯರ್ಥಿನ ಗೆಲ್ಲಿಸ್ಕೊಳ್ಳಿ. ಆದರೆ ವಾಮ ಮಾರ್ಗಗಳಿಂದ ತಾನೇ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು, ಏನು ಈ ಅವ್ಯವಹಾರಗಳನ್ನೆಲ್ಲ ನಾನು ಬದಲಾವಣೆ ಮಾಡ್ತೀನಿ ಆ ಅಂತೇಳಿ ಒಂದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾನು ಡಿ ಸಿ ಕಚೇರಿ ಮುಂದೆ ಧರಣಿ ಮಾಡ್ತೇನೆ. ಇದು ಅವರ ಜನಪ್ರತಿನಿಧಿಗೆ ಮಾರ್ಗದರ್ಶನ ನೀಡುತ್ತಾ ಇರೋದು. ಈ ಥರ ಮಾಡೋದ್ರ ಬದಲು ಅವರು ಗೆಲ್ಲಿಸ್ಕೋಬೇಕು ಅಥವಾ ಅವು ಅವ್ಯವಹಾರಗಳನ್ನ ಬ ಬಯಲುಗೆಳಿಬೇಕು ಅಂತ ಹೇಳಿದ್ರೆ ಅವರೊಬ್ಬ ಜನಪ್ರತಿನಿಧಿ ಒಬ್ಬ ಡೈರೆಕ್ಟರ್ನ ಆಯ್ಕೆ ಮಾಡ್ಕೊಂಡು ಕಳಿಸಿ ಅವ್ರ ಪರವಾಗಿ ಹೋರಾಟ ಮಾಡಲಿ. ಅದು ಬಿಟ್ಟು ತಾನೇ ವಾಮ ಮಾರ್ಗಗಳು ಅಂದರೆ ಹೇಳೋದೆಲ್ಲ ವೇದಾಂತ, ಮಾಡೋದೆಲ್ಲ ಬದನೆಕಾಯಿ ತಿನ್ನೋ ವ್ಯವಹಾರಗಳಂತೇಳಿ ಮಾಡೋದು ಇದು ಅಕ್ಷಮ್ಯ ಅಪರಾಧ ಆಗಿದೆ. ಇದು ಆ ಜನಪ್ರತಿನಿಧಿಗೂ ಸಹ ಇದು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಮತ್ತು ಅಧಿಕಾರಿಗಳೇನಾದರೂ ಈ ಸಂಬಂಧಪಟ್ಟಂಗೆ ಅವರ ಅಂದರೆ ಅವ್ರದ್ದೇ ಸರ್ಕಾರ ಇರೋದ್ರಿಂದ ಮತ್ತು ಅವ್ರದ್ದೇ ಎಲ್ಲ ಎಮ್ ಎಲ್ ಸಿಗಳಿರ್ಬೋದು ಅಥವಾ ಎಮ್ ಎಲ್ ಎಗಳಿರ್ಬೋದು, ಅವರೇನೋ ಒತ್ತಡ ಹಾಕಿ ಈ ಇದರಲ್ಲಿ ಬೈಲಾಗಳನ್ನಾಗಲಿ ಅಥವಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಬಿಟ್ಟು ಏನಾದರೂ ಮಾಡಿದ್ರೆ ಅವರ ವಿರುದ್ಧವಾಗಿಯೂ ಸಹ ನಾವು ಸಾಂಕೇತಿಕವಾಗಿ ಕೋರ್ಟಲ್ಲಿಯೂ ಸಹ ಪ್ರೈ ಫೈಟ್ ಮಾಡೋದಕ್ಕೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರಿ. ಮತ್ತು ಇಲ್ಲೂ ಸಹ ಎಲ್ಲ ಜಿಲ್ಲೆಯ ಒಂದು ಹಾಲು ಉತ್ಪಾದಕರ ಏನಿದ್ದಾರೆ ಡೆಲಿಗೇಟ್ಸ್ ಇರ್ಬೋದು, ಮೆಂಬರ್ಸ್ ಇದ್ಕೊಂಡು ಆ ಅಧಿಕಾರಿಗಳ ವಿರುದ್ಧ ನಾವು ಚಳವಳಿ ಮಾಡಬೇಕಾಗ್ತದೆ ಅಂತೇಳಿ ಈ ಒಂದು ಒಂದು ಪತ್ರಿಕಾಗೋಷ್ಠಿನ ಕರೆದಿದ್ರಿ.